ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರಾದಂಥ ಈರಣ್ಣ ಬಡಿಗೇರ್ ಇವರಿಗೆ ಮತ್ತು ಇದೇ ಊರಿನ ಹಿರಿಯರಾದಂಥ ಸಂಪಾತಪ್ಪ ಇವರಿಗೆ ಗೌರವಾಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಕೊಪ್ಪಳ ಜಿಲ್ಲೆಯ ಉಪಾಧ್ಯಕ್ಷರು ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಸ್ವಲ್ಪ ಹೆಸರುಗಳು ಕನ್ಫ್ಯೂಷನ್ ನನಗೆ ನೆನಪಿಲ್ಲ. ಇದೇ ಫಸ್ಟ್ ಟೈಮ್ ನಾವು ಸಂಘಟನೆ ಈ ಸಂಘಟನೆಗೆ ಬಂದಿದ್ದೀವಿ. ನೀವೆಲ್ಲರೂ ಇನ್ನೂ ಪರಿಚಯ ಆಗ್ಬೇಕು ನನಗೆ.
ಯಾರಿಲ್ಲ ಅವ್ರಿಗೆ ಹಾಕಿ ಧರ್ಮಣ ಅವ್ರಿಗೆ ಹಾಕಿ ಫಸ್ಟ್ ಶಾಲೆ ಅದು ಮಾತಾಡಿರಿ. ಎಲ್ಲ ಗಾಡಿಗಳು ಬಂದಾವ, ನೂರ
ಭಾರತೀಯ ಕ್ರಾಂತಿಕಾರಿಕಿಶನ್ ಸೇನೆಯ ಪತ್ರಿಕಾ ಮಾಧ್ಯಮರಾದಂಥ ಮಲ್ಲಿಕಾರ್ಜುನ್ ಇವರಿಗೆ
ನೂರ ಐವತ್ತು ಗಾಡಿಗಳು ಬಂದಾವ. ಅಲ್ಲಿ ಇರ್ರಿ. ಪ ಇವ್ರು ಯಾರು ನಿಮ್ಮ ರೈತ ಸಂಪರ್ಕ ಕೇಂದ್ರದಾಗ ಇರ್ರಿ. ನೂರ ಐವತ್ತು ಗಾಡಿ ರಿಲೀಸ್ ಆಗಿದೆ. ಪೂಜಾರ್ ಅವರು ನಿಮಗೆ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಸ್ವಾಗತ.
ಅದೇ ಮಲ್ಲೇಶ್ವರ.
ಮಲ್ಲೇಶ್ ಅವರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸೇರ್ಪಡೆ ಆಗಿದ್ದಾರೆ, ಸ್ವಾಗತ ಸುಸ್ವಾಗತ ಸರ್.
ಹೆಬ್ಬಾಳ ಗ್ರಾಮದ ಹಾಲಪ್ಪ ಅವರಿಗೆ ಭಾರತೀಯ ಕ್ರಾಂತಿಕಾರಿ ಸೇನೆಗೆ ಹೃತ್ಪೂರ್ವಕ ಸ್ವಾಗತ.
ಸರಿ ಕಡೆ ಸರ್, ಸರಿ ಕಡೆ ಸ್ವಲ್ಪ ರಫೇಲ್ ಸರ್.
ರುದ್ರೇಶ್ ನಾಗ
ರುದ್ರೇಶಣ್ಣನವರಿಗೆ ಕ್ರಾಂತಿ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಯೋಜನೆ ವತಿಯಿಂದ ನಮ್ಮ ರಾಷ್ಟ್ರೀಯ ಎಂ ಕುಂಗೂರವರಿಂದ ಸನ್ಮಾನಿಸಲಾಗಿದೆ.
ಸಂಘಟನಾ ಕಾರ್ಯದರ್ಶಿಯಾದಂಥ ಮೌರಪ್ಪ ಕನಕ,
ನಿಮ್ಮಗಳ ಯುವಕರು.
ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್. ಈ ದಿನ ನಿಮ್ಮೂರಲ್ಲಿ ಗ್ರಾಮ ಘಟಕ ಉದ್ಘಾಟನೆ ಮಾಡಿರೋದು ತುಂಬ ಸಂತೋಷಕರ ವಿಚಾರ.
ನಾಗರಾಜ್ ಬಾಗಲಗುಟ್ಟಿ, ಹನುಮಂತಪ್ಪ ಗುಲ್ಗಂಡಿ,
ಹಾಗಾಗಿ ನಿಮಗೆಲ್ಲ ಸ್ವಾಗತ ಸುಸ್ವಾಗತ ಸರ್. ಸರ್ ನಮ್ಮ ಉಮೇಶ್ ಅವ್ರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸೇರ್ಪಡೆ ಆಗುತ್ತಾ ಇರೋದು ಸ್ವಾಗತ ಸುಸ್ವಾಗತ ಸರ್.
ಸಣ್ಣ ಮಾಜಪ್ಪ, ಭೀಮೇಶ್ ಸಿಂಗ್ರಿ,
ನಮ್ಮ ಪ್ರಜ್ಞಪ್ಪ ಅವರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ
ರೆಡಿ ಮಾಡಿ.
ಹೊನ್ನೂರು ಸ್ವಾಮಿ ಬಾಗಲಗುಟ್ಟಿ,
ಸೇರ್ಪಡೆ ಆಗ್ತಾ ಇದ್ದಾರೆ, ಅವ್ರಿಗೂ ಸ್ವಾಗತ ಸುಸ್ವಾಗತ ಸರ್.
ಫಕ್ಕೀರಪ್ಪ,
ಅವ್ರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ, ಇವ್ರಿಗೂ ಸ್ವಾಗತ ಸುಸ್ವಾಗತ ಸರ್.
ಹಾ ಬಸವರಾಜ.
ಹಾ ಬಸವರಾಜ್ ಅವರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್. ಇದೇ ರೀತಿಯಲ್ಲಿ ಇದೇ ಗ್ರಾಮಕ್ಕೆ ಸೀಮಿತ ಆಗ್ಬೇಡ್ರಿ, ತಾಲೂಕು ಮಟ್ಟದಲ್ಲಿ ಪ್ರತಿ ಹೋಬ್ಳಿಗೂ ಹೋಗಿ ನೀವು ಪ್ರಚಾರ ಮಾಡೋಂಥ ಕೆಲಸ ಮಾಡ್ರಿ ಅಂತ ತಮ್ಮಲ್ಲಿ ವಿಶೇಷವಾಗಿ ಕೇಳ್ಕೊತಾ ಇದೀವಿ.
ಗಣೇಶ್ ಧನ
ಜಮ್ಮಣ್ಣ ಜಮ್ಮಣ್ಣರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್. ನಾಗರಾಜ್ ನಮ್ಮ ನಾಗರಾಜ್ ಅವರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆ ಇದು ಹಸಿರು ಶಾಲ್ ದೀಕ್ಷೆಯನ್ನು ಕೊಡಲಾಗಿದೆ.
ಮತ್ತು ಬೆನಕನಾಳ ಯಮನಪ್ಪ ಇವರು.
ಹಾಗಾಗಿ ನಾವೆಲ್ಲ ರೈತ ಸಂಘಟನೆಯಲ್ಲಿ ಹಸಿರು ಶಾಲ್ ದೀಕ್ಷೆಯನ್ನು ತಕೊಂಡಾದ್ಮೇಲೆ ಹಸಿರು ಶಾಲು ಕೆಳಗೆ ಇಳಿಸಕ್ಕಿಲ್ಲ ಅಂದ್ಬಿಟ್ಟು ತಮ್ಮಲ್ಲಿ ವಿಶೇಷವಾಗಿ ಈ ಸೇರ್ಪಡೆ ಮಾಡ್ತಾ ಇದೀವಿ ಸರ್. ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್. ಹನುಮಂತು ಸರ್. ಫಕೀರಪ್ಪ
ಅಧ್ಯಕ್ಷರೇ.
ಫಕೀರಪ್ಪನವ್ರಿಗೂ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್.
ಇದೇ ಗ್ರಾಮದ ಹಿರಿಯರಾದಂಥ ನಾಗನಹಳ್ಳಿ ಹಿರೇದುರ್ಗಪ್ಪ ಇವರು ಸ್ವಲ್ಪ ತಡವಾಗಿ.
ಭೀಮಪ್ಪ ಭೀಮಪ್ಪನವ್ರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್. ಗಣೇಶು ಈ ಭಾಗದ ಒಂದ್ ಸ್ವಲ್ಪ ರಾಜಕೀಯದಲ್ಲಿ ಜಾಸ್ತಿ ಓಡಾಡ್ತಾವ್ರೆ, ಅವ್ರಿಗೂ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್.
ಯಮಣಪ್ಪನವ್ರಿಗೂ ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್. ಸಣ್ಣ ಮಲ್ಲಪ್ಪ ಅಮ್ಮಜಪ್ಪ ಸಣ್ಣ ಅಮಲಜಪ್ಪನವ್ರಿಗೂ ನಮ್ಮ ಭಾರತಿ ಅಮ್ಮಜಪ್ಪ ಅವರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್. ದಯವಿಟ್ಟು ಕ್ಷಮೆ ಇರಲಿ ಸರ್, ಒಂದ್ಸಲ ಸ್ವಲ್ಪ ನೋಟೆಡ್ ಆಗುವಂತ ಒಂಚೂರು ಹೆಸರು ಕನ್ಫ್ಯೂಷನ್ ಇರ್ತೀವಿ. ಗ್ರಾಮದ ಹಿರಿಯ ಯಜಮಾನರು ಮುಖಂಡರು ನಮ್ಮ ರೈತ ಸಂಘಟನೆಗೆ ಸೇರ್ಪಡೆ ಆಗ್ತಿರೋದು ತುಂಬಾ ಸಂತೋಷಕರ ವಿಚಾರ. ಹಾಗಾಗಿ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸರ್, ಸುಸ್ವಾಗತ ಸರ್ ನಿಮಗೆ. ಓಪನ್ ಇದೆ ಬರ್ರಿ. ಆಂಜನೇಯ ಅವರಿಗೂ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಯೂತ್ರಿದ್ದೀರಿ, ನೀವು ಅತಿ ಜಾಸ್ತಿ ಅಡ್ಡಾಡಬೇಕು, ನಮ್ಮ ತಾಲ್ಲೂಕಿಗೆ ಜಾಸ್ತಿ ರೈತ ಸಂಘಟನೆಗೆ ಸೇರಿಸಬೇಕು ಅಂದ್ಬಿಟ್ಟು ತಮ್ಮಲ್ಲಿ ವಿಶೇಷ ಮನವಿ ಮಾಡ್ತಾ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸೇರ್ಪಡೆ ಮಾಡ್ಕೊತಾ ಇದೀವಿ. ಸ್ವಾಗತ ಸುಸ್ವಾಗತ. ನಮ್ಮ ಲಿಂಗರಾಜ್ ಸರ್ಗೂ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಬರ್ರಿ ಸರ್.
ಬರ್ರಿ ಸರ್. ಇಲ್ಲ ನೀವು
ಲಿಂಗರಾಜ್ ಸರ್ಗೂ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್.
ನಿಂಗೆ ನಿಂಗೆ ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ. ಹಾಂ ಹೌದು ಸರ್. ತಾಯಪ್ಪ.
ತಾಯಪ್ಪ.
ತಾಯಪ್ಪನವರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್.
ಮೌಲಾ ಹುಸೇನ್ ಇವರು ಸಹಿತ ವೇದಿಕೆಗೆ ಆಗಮಿಸಬೇಕು.
ನಜೀರ್ ಸಾಬ್ ಅವರಿಗೂ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್.
ಬಾ ಮೌಲ, ಮೌಲ ಬಾ ಮೌಲ.
ಇಲ್ಲ, ಚಾ ಕುಡ್ದಾರಂತವ್ರ ಅವರು.
ಮಾ ಇಲ್ಲೋರ್ಮ
Water man.
Water man okay sir. Bharati ಕ್ರಾಂತಿಕಾರಿಗೆ ಮೌಲಾ ಹುಸೇನ್ ಅವರು ನೂತನವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ, ಅವ್ರಿಗೂ ಸ್ವಾಗತ ಸುಸ್ವಾಗತ ಸರ್.
ವೆಂಕಟೇಶ್ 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 ಅವರು
ಬರ್ರಿ ಸರ್, ನಮ್ಮ ಗೌರವಾಧ್ಯಕ್ಷರ ಕೈಲಿ ಒಂದೆರಡು ಹೊತ್ತು ಬರ್ರಿ.
ಬರ್ರಿ, ತಾಲೂಕು ಅಧ್ಯಕ್ಷ, ಗೌರವಾಧ್ಯಕ್ಷರು, ಜಿಲ್ಲಾ ಗೌರವಾಧ್ಯಕ್ಷರು ಬರ್ರಿ.
ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್.
ಆನಂದ ಹೇರೂರು ಜಿಲ್ಲಾ ಸದಸ್ಯರು ಇವರು ಸಹಿತ ವೇದಿಕೆಗೆ ಆಗಮಿಸಬೇಕಾಗಿ
ಎಲ್ಲ ಬಂದಿ ನೀವೇ ಬನ್ರಿ, ಫಸ್ಟ್ ಬನ್ರಿ ಇಲ್ಲಿಗೆ, ನಿಮ್ಮ ಕೈಯಿಂದಲೇ ಅದ್ದೂರಿ ಸ್ವಾಗತ ಮಾಡೋಣ ಬರ್ರಿ. ಈ ಭಾಗದಲ್ಲಿ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಅತಿ ಹೆಚ್ಚು ಒತ್ತು ಕೊಟ್ಟು ಇವರಿಬ್ಬರು ಮೂಲತಃವಾಗಿ ನಮ್ಮ ಗ್ರಾಮ ಘಟಕ ಉದ್ಘಾಟನೆ ಮಾಡಲೇಬೇಕು ಸರ್ ಅಂದ್ಬಿಟ್ಟು ಪಣ ತೊಟ್ಟಂತಾರೆ ಇವರಿಬ್ರು. ಹಾಗಾಗಿ ಇವರ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಇವರಿಗೆ ಶಾಲ್ ದೀಕ್ಷೆಯನ್ನು ಕೊಡ್ತಾ ಇದ್ದೀವಿ ನಮ್ಮ ಭಾರತಿ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ.
ನೋಡಿ ಸರ್, ಸರ್ ಇಲ್ಲ. ಓಕೆ.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಅನ್ನದಾತರಿಗೆ, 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 ಹಾಲು ಕೊಡುವಂತ ಮಾತೆಗೆ, ಹಾಲು ಕೊಡುವಂತ ಮಾತೆಗೆ, ಹಾಲು ಕೊಡುವಂತ ಮಾತೆಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಕಿಸಾನ್ ಸೇನೆಗೆ ಸರ್ ತಮ್ಮ ಹೆಸರು?
ಜಡಿಯಪ್ಪ.
ಇನ್ಯಾರಿದ್ದಾರೆ? ತಮ್ಮೆಲ್ಲೆಲ್ಲರದ್ರಲ್ಲೂ ಮನವಿ ಮಾಡ್ಬಿಟ್ಟು ಕೇಳ್ಕೊತಾ ಇದೀವಿ ಸರ್ ಬರ್ಮಣಂಗೆ.
ಬನ್ನಿ ಜನ ಬರ್ಮಣ್ಣವ್ರೆ,
ಈ ದಿನ ಈ ಭಾಗದಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತ ನಮ್ಮ
ಸ್ವಲ್ಪ ಅಗ್ಲಾಗ್ರಿ ಅಗ್ಲಾಗ್ರಿ, ಎಲ್ಲರೂ ಬರ್ತಾರೆ.
ಒಂದು ಸ್ವಲ್ಪ ಹಿಂಗೆ ಹಿಂದಕ್ಕೆ ಸರ್, ಅಲ್ಲಿ ಆರಾಮ ಸ್ವಲ್ಪ ಹಿಂಗೆ ಸರಿ ಸರಿ ಮಾಡಿ.
ಬರ್ಮಣ್ಣನವರಿಗೆ ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಸ್ವಾಗತ ಸುಸ್ವಾಗತ ಸರ್.
ಸ್ವಲ್ಪ ಹಿಂಗೆ ಸರಿ ಸರಿ ಬರ್ತದೆ. ಒಂದು ಸ್ವಲ್ಪ ಸರಿ ಸ್ವಲ್ಪ ಹಿಂಗೆ ಸರಿ ಸರ್ ಬರುತ್ತೆ ಎಲ್ಲ. ಒಂದು ಸ್ವಲ್ಪ ಸರಿ.
ಒಂದ್ ಸ್ವಲ್ಪ ಅಗಲ ನಿಂತ್ಕೊಳ್ಳಿ ಸರ್, ಎಲ್ಲ ಅಗಲ ನಿಂತ್ಕೊಳ್ಳಿ, ಎಲ್ಲ ಬರ್ತಾರೆ. ಸ್ವಲ್ಪ ಅಗಲ ನಿಂತ್ಕೊಳ್ಳಿ ಸರ್.
ಅಗ್ಲಾಗ್ರಿ
ಇಲ್ಲಿಗೆ ಬಂದ್ಬಿಡಿ, ಹಿಂದೆ ಚೇರ್ ಮೇಲೆ ಬಂದ್ಬಿಡಿ, ಬರ್ರಿ ಇಲ್ಲಿ, ಇಲ್ಲಿಗೆ ಬರ್ರಿ, ಚೇರ್ ಮೇಲೆ ಬನ್ರಿ.
ಬನ್ನಿ ಬಾ ನಿಂಗ. ಏಯ್ ಹೌದು, ವಿಡಿಯೋ ವಿಡಿಯೋ ಮಾಡೋಕ ಫೋಟೋ ತೆಗಿಬೇಕು. ಏಯ್ ನಂಜನೆ, ಒಂದು ಸ್ವಲ್ಪ ಸರಿ ಹಿಂದಕ್ಕೆ ಸರಿ, ಈ ಮೂಲೆಗೆ ಬೇಡ. ಒಂದು ಸ್ವಲ್ಪ ಸರ್
ನಿಂತ್ಕೋರಿ ಬಿಟ್ಟನ್ಗೌಡ್ರೆ, ಒಂದು ಜೈಕಾರ ಕೂಗ್ರಿ.
ಅಷ್ಟೇ ರೀ. ರೈಟ್
ಬಿಟ್ಟನ್ಗೌಡ ಕೂಗ್ರಿ.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ, ಭಾರತೀಯ ಕ್ರಾಂತಿ, ಜೈ ಜವಾನ್, ಜೈ ಜವಾನ್.
ಅಷ್ಟೇ ಸರ್. ಸ್ವಲ್ಪ ಆ ಕಡೆ ಹೋಗ್ಬೇಡ್ರಿ ನೀವು, ಬರ್ರಿ ಸರ್.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಗ್ರಾಮ ಘಟಕವನ್ನು ಇವತ್ತು ಏನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಏನಂತಂದರೆ, ಈ ಭಾಗದಲ್ಲಿ ಇರುವಂಥ ರೈತರು ಏನಿದೆ ಎಲ್ಲ ರಂಗದಲ್ಲಿ ಸದೃ ಸದೃಢರಾಗಬೇಕು. ಯಾಕಂತಂದರೆ ರೈತರನ್ನ ಪ್ರತಿ ಸರ್ಕಾರ ಏನೈತಿ ಕಡೆಗಣಿಸ್ತಾ ಇದೆ. ಇದನ್ನೇನೈತಿ ನಾವು ಹೋರಾಟದ ಮೂಲಕ ರೈತರಿಗೆ ಒಂದು ನ್ಯಾಯ ದೊರಕಿಸುವಂಥ ಒಂದು ಸಂಘಟನೆ ಕಾರ್ಯವಾಗಿದೆ. ಇಲ್ಲಿ ಏನಂತಂದರೆ ಪ್ರತಿಯೊಬ್ಬರು ಏನಿದೆ ಈಗ ರಾಸಾಯನಿಕ ಗೊಬ್ಬರವನ್ನು ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಏನೈತಿ ಮಣ್ಣಿನ ಫಲವತ್ತತೆ ಕಳ್ಕೊಳ್ತಾ ಇದೆ. ಹಾಗಾಗಿ ನಾವೇನಂತ ಹೇಳ್ತಾ ಇದ್ದೀವಿ, ಸಾವಯವ ಗೊಬ್ಬರಕ್ಕೆ ಹೆಚ್ಚಿನ ಒತ್ತನ್ನು ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೃಷಿ ಇಲಾಖೆಗೆ ಮತ್ತು ತೋಟಗಾರಿಕೆ ಇಲಾಖೆಗೆ ಹಾಗೂ ಸಂಬಂಧಪಟ್ಟ ಎಲ್ಲ ತಹಸೀಲ್ದಾರು, ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಇದ್ರ ಬಗ್ಗೆ ಹೆಚ್ಚಿನ ರೈತರಿಗೆ ಏನೈತಿ ಮಾಹಿತಿಯನ್ನು ಒದಗಿಸ್ಬೇಕಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ. ಆಮೇಲೆ ಏನಿದೆ ಈ ಭಾಗದಲ್ಲಿ ಏನಿದೆ ಮಳೆ ಆಗ್ಲಾರ್ದ ಕೆಲವೊಂದು ಬೆಳೆಗಳು ಬಹಳಷ್ಟು ಏನಿದಾವೆ ಸ ಏನು ಒಣಗಿ ಏನೈತಿ ರೈತರು ಸಂಕಷ್ಟದಲ್ಲಾಗಿದ್ದಾರೆ. ಅವ್ರಿಗೆ ಏನೈತಿ ತಕ್ಷಣ ಏನೈತಿ ನಮ್ಮ ರಾಜ್ಯ ಸರ್ಕಾರ ಪರಿಹಾರವನ್ನು ಘೋಷಣೆ ಮಾಡಬೇಕು. ಆಮೇಲೆ ಏನೈತಿ ರೈತರು ಬೆಳೆದಂಥ ಬೆಳೆಗಳು ಈಗ ಈಗ ನಮ್ಮ ಭಾಗದಲ್ಲಿ ಏನಿದೆ ಹೆಸರು, ಭತ್ತ ಇದೆಲ್ಲ ಬೆಳೆ ಬರ್ತದೆ. ಕಟಾವಾಗ ಟೈಮಲ್ಲಿ ಏನಿದೆ ಬೆಲೆಗಳು ಏನೈತಿ ಕೆಳ ಕೆಳಗೆ ಬರ್ತವೆ. ಕೆಳಮಟ್ಟದಿಂದ ಬರೋದ್ರಿಂದ ಏನೈತಿ ರೈತರಿಗೆ ಬಹಳಷ್ಟು ಏನೈತಿ ಆರ್ಥಿಕ ಸಂಕಟ ಹೊಂದ್ತಾ ಇದ್ದಾರೆ. ಪ್ರತಿ ವರ್ಷ ಏನೈತಿ ರೈತರು ಏನೈತಿ ಸಾಲಗಾರನಾಗೆ ಮಾಡ್ತಾ ಇದೆ ಪ್ರತಿಯೊಂದು ಸರ್ಕಾರ. ಸರ್ಕಾರ ಏನೈತಿ ಸ್ಥಾನಮಾನ ತಗೋಬೇಕಾದ್ರೆ ಇಲೆಕ್ಷನ್ ಬಂದಾಗ ಏನಿದೆ, ರೈತರ ಹೆಸರ ಮೇಲೆ ಏನೈತಿ ಪದವಿಯನ್ನು ಸ್ವೀಕಾರ ಮಾಡ್ತಾರೆ. ಬಟ್ ಏನೈತಿ ಆಮೇಲೆ ಮರ್ತು ಹೋಗ್ಬಿಡ್ತಾರೆ ರೈತರನ್ನ. ಆದ್ರಿಂದ ನಾವೇನು ಮಾಡ್ತೀವಿ, ಈಗ ಏನು ಅಧಿವೇಶನದಲ್ಲಿ ಈಗ ಬಜೆಟ್ ಇದೆ, ಬಜೆಟ್ನಲ್ಲಿ ನಾವು ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾ ಇದ್ದೀವಿ, ವಿಶೇಷ ರೈತರಿಗಾಗಿ ಒಂದು ಬಜೆಟನ್ನು ಮಂಡಿಸ್ಬೇಕಂತ ಹೇಳ್ಬಿಟ್ಟು ನಾ ಈ ಮೂಲಕ ಏನೈತಿ ಆ, ರೈತರ ಸಂಘಟನೆ, ಎಲ್ಲ ರೈತರ ಸಂಘಟನೆ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ಏನಿದೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ತಾವು ಏನಿದೆ ರೈತರ ಮಕ್ಕಳದಿರಿ, ಹಾಗಾಗಿ ಎಲ್ಲ ಏನು ನಮ್ಮ ರಾಜ್ಯದ ಎಲ್ಲರೂ ರೈತರ ಬದುಕನ್ನು ತಾವು ಕಟ್ಕೊಡ್ಬೇಕು. ಆಮೇಲೆ ಪ್ರತಿ ಒಂದು ಬೆಳೆಗೆ ಏನೈತಿ ಬೆಳೆಯ ಜೊತೆಗೆ ಒಂದು ಸಾವಿರ ರೂಪಾಯಿಯನ್ನು ಪ್ರೋತ್ಸಾಹಧನ ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ಏನೈತಿ ಒತ್ತಾಯ ಮಾಡ್ತಾ ಇದ್ದೀನಿ. ಅಧಿವೇಶನದಲ್ಲೂ ನಾವೇನಿದೆ ಒಂದು ಮನವಿ ಪತ್ರ ಕೊಟ್ಬಿಟ್ಟು ಅಲ್ಲಿ ಕೂಡ ನಾವು ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ. ಅಧಿವೇಶನದಲ್ಲಿ ಏನೈತಿ ನಮ್ಮ ರೈತ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಇರ್ಬೋದು, ವಿವಿಧ ರೈತ ಸಂಘಟನೆಯಿಂದ ಏನೈತಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮನವಿ ಕೇವಲ ಏನೈತಿ ಮನವಿಗೆ ಮಾತ್ರ ಸೀಮಿತ ಆಗಬಾರ್ದು. ಯಾಕಂದ್ರೆ ಅದು ರಾಜ್ಯ ಸರ್ಕಾರ ಒಂದು ಈ ರೈತನ ಋಣದಲ್ಲಿ ಇದ್ದಾರೆ. ಆ ಋಣವನ್ನು ತೀರಿಸ್ಲಿಕ್ಕೆ ಆಗಿದ್ರು ಏನೈತಿ ಈ ಭಾಗದಾಗ ಏನೈತಿ ಅತಿ ಹೆಚ್ಚು ಏನೈತಿ ಭತ್ತವನ್ನು ಬೆಳಿತಾರ. ಈ ಭತ್ತಕ್ಕೆ ಪ್ರತಿಯೊಬ್ಬರು ರೈತರು ಏನಿದೆ ಹತ್ತು ವರ್ಷದಿಂದ ಏನಿದೆ ಅದ್ರ ಖರ್ಚು ವೆಚ್ಚ ಜಾಸ್ತಿ ಆಗ್ತಾ ಇದೆ. ಬಟ್ ಬೆಲೆ ಏನಿದೆ ಎರಡು ಸಾವಿರ, ಎರಡು ಸಾವಿರದ ಇನ್ನೂರು, ಆಮೇಲೆ ಬೆಲೆ ಕಟಾವಾಗಟ್ಲೆ ಹದಿನೆಂಟು ನೂರಕ್ಕೆ ಬರ್ತಾ ಇದೆ. ಇದರಿಂದ ಏನೈತಿ ರಾಜ್ಯ ರೈತರು ಈ ಭಾಗದ ರೈತರು ಏನೈತಿ ಬಹಳಷ್ಟು ಸಂಕಷ್ಟದಲ್ಲಿ ಸಾಲಗಾರನ್ನಾಗಿ ಮಾಡ್ತಾ ಇದೆ. ಆದ್ದರಿಂದ ಏನೈತಿ ನಾವು ಮೂರುವರೆ ಸಾವಿರ ರೂಪಾಯಿ ಕನಿಷ್ಠ ಮೂರುವರೆ ಸಾವಿರ ರೂಪಾಯಿ ಏನೈತಿ ನಮ್ಮ ಭತ್ತಕ್ಕೆ ಬೆಲೆಯನ್ನು ನಿಗದಿ ಮಾಡಬೇಕು. ಅದ್ರ ಜೊತೆಲಿ ಏನೈತಿ ಒಂದು ಸಾವಿರ ರೂಪಾಯಿ ಏನೈತಿ ರಾಜ್ಯ ಸರ್ಕಾರ ಪ್ರೋತ್ಸಾಹಧನ ನೀಡಬೇಕಂತೇಳಿ ನಾನು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೃಷಿ ಸಚಿವರಿಗೆ ಹಾಗೂ ಕಂದಾಯ ಸಚಿವರಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀನಿ.